ಅವು ಏನಾರ ಇತ್ತು ಗದ್ದಲ ಇತ್ತು.
ಅಂದ್ರೆ ಎಷ್ಟು? 6 ಅಂದರೆ
6,600.
ಇದ್ರದ್ದು ಔಟ್ಪುಟ್ ಹಿಂಗೆ ಐತೆ.
ಸರ್, ಈ ರೈಟ್ ಸೈಡ್ ಸರ್.
ಅಲ್ಲಿ ಫುಲ್ ಐತಲ್ಲ ಹಿಂಗೆ.
ಹೌದು ಸರ್, ಹೌದು ಸರ್. ಹಿಂಬ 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 ಇಲ್ಲ ಮುಂಜಾನೆ.
ತುಂಬ ದೊಡ್ಡ ಭಾಳ ದೊಡ್ಡದು.
ಇಲ್ಲ, ಪ್ರತಿಯೊಂದು ಲಾಕ್ ಸರ್. ಇಲ್ಲಿ ಕೆಳಗೊಂದು ಲಾಕ್ ಇರುತ್ತಲ್ಲ, ಆ ಲಾಕ್ ಓಪನ್ ಆಯ್ತು ಸರ್.
ಮಾಡಿದಾನ ಅಂತಂದರೆ ಈ ನಂಬರು ಇದನ್ನ ಮೇಲೆ ಹಾಕಿದಾನ, GJ 39 2941 ಅಂತ. ಇದ್ರದ್ದು ಎರಡು ಬೋಲ್ಟ್ ಮಾಡಿದಾನೆ ಇಲ್ಲಿ.
ಬಿಚ್ಕೊಂಡು.
ಇದನ್ನ ಬೋಲ್ಟ್ ಓಪನ್ ಮಾಡಿದ್ರೆ ಅಂದರೆ ಇದು ವಾಪಸ್ ಓಪನ್ ಆಗಿಬಿಡ್ತೈತಿ. ಇಲ್ಲಿ ಬರ್ರಿ, ಇಲ್ಲಿ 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 ನೋಡ್ರಿ, ಇದು GJ 39
ಕೆಳಗಡೆ.
39. ಹಿಂಗೆ ಇದು ಒಂದು ನೋಡಿದ್ರಿ. ಅದಕ್ಕೆ ಅವ್ನು ಏನು ಮಾಡಿದಾನಂದರೆ, ಜನರಲ್ಲಿ ಟ್ರಾನ್ಸ್ಪೋರ್ಟಲ್ಲಿ ಏನು ಮಾಡ್ತಾರೆ ಇಲ್ಲಿ ನೋಡಿ, ಈಗ ಆ ಗಾಡಿಗೆ ಎಲ್ಲ ಯೆಲ್ಲೋ ಕಲರಲ್ಲಿ ಪರ್ಮನೆಂಟಾಗಿ ಮಾಡಿರ್ತಾರೆ ನಂಬರ್. ಪರ್ಮನೆಂಟ್ ನಂಬರ್ ಪ್ಲೇಟ್ ಇಲ್ಲಿ ಹಾಕಿಲ್ಲ, ಪರ್ಮನೆಂಟ್ ಪೇಂಟಲ್ಲಿ ಮಾಡ್ಬೇಕಿತ್ತು ಅವನು, ಇಲ್ಲಿ ಮಾಡಿಲ್ಲ. ರೀಸನ್ ಏನು ಅಂತಂದರೆ ನಂಬರ್ ಪ್ಲೇಟ್ ಚೇಂಜ್ ಮಾಡ್ತಾ ಇದ್ದ ಅವನು.
ಹಾಂ ಹಾಂ.
ನಮಗೆ ಈ ದಾರಿಯಲ್ಲಿ ಬರ್ಬೇಕಾದ್ರೆ ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ದ ನೋಡ್ರಿ. ಈ ನಂಬರ್ ಚೇಂಜ್ ಮಾಡಬೇಕು ಅಂತ ಹೇಳಿ ಅವನು GJ 39 ಮಾತ್ರ ಇಟ್ಟಿದ್ದಾನ ಮೇಲೆ. ನಮಗೆ ಯಾವಾಗ ಇದು ಯಾರಿಗೂ ಸಿಗಬಾರ್ದು ಅಂತ ಹೇಳಿ ಕೆಳಗಡೆ ನಂಬರ್ ಏನು ಮಾಡಿದಾನ ಅಂತಂದರೆ ಪರ್ಮನೆಂಟ್ ನಂಬರನ್ನು ಅಲ್ಲಿ ಪೇಂಟ್ ಹೊಡೆದು ಅಳಿಸ್ಬಿಟ್ಟಿದ್ದಾನ ಅವನು. ಹಾಫ್ ಆನ್ ಅವರ್ 40 ಮಿನಿಟ್ಸ್ಗೆ ಬಂದ್ಬಿಡ್ತಾರೆ, ಆ ಥರ ಐತೆ ಅದು. ಮಾಡಬೇಡ. ಇದ್ರ ಕೆಳಗೆ ಒಂದು ಐತಿ, ಇದು ಒರಿಜಿನಲ್ ಇರ್ತೈತಿ. ಇದು ಬೇಕಾದಾಗ ಇದ್ರದ್ದಿಲ್ಲ ಒಂದು ಸ್ಪಾನರ್ ಇಲ್ಲ ಇಟ್ಟಿದ್ದಾನ ಕೇಳ ಅವನಿಗೆ.
ಒಳಗೆ ಸ್ಪ್ಯಾನರ್ ಕಿಧರ್ है?
ಹಾಂ, ಇದು ಸ್ಪಾನರ್ ಕಾ ಓಪನ್ ಕರ್ನೆ.
स्पैनर है तुम्हारे पास?
अंदर देखना पड़ेगा।
हाँ, अंदर दे दो, ये ओपन करवा के दे दो इधर।
अंदर है क्या स्पैनर?
हाँ।
वो निकालो।
Sí.
एक मिनट, मैं देख लेता हूँ इसमें। इससे खुल जाएगा।
ये साइड
खुल जाएगा, देखो।
ಏ ನಯ್ಯನಾ?
ಆ ಕಡೆ ನೋಡೋಣ.
ಬಾ ಬಾ ಬಾ, ಇಲ್ಲಿ ಬಾ ಕಮಲೇಶ್.
इधर आओ।
नहीं चाहिए, नीचे उतर।
ये।
ಇಲ್ಲ.